ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಶ್ರೀ ಪ್ರಖ್ಯಾತ್ ಗೌಡ, ಸಾಮಾಜಿಕ ಹೋರಾಟಗಾರ ಹಾಗೂ ಕಾನೂನು ಸಲಹೆಗಾರ ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮ ಜೊತೆ ಒಂದು ಹೊಸ ವಿಷಯವನ್ನ ಚರ್ಚೆಗೆ ತಗೊಂಡ್ಬರ್ತಾ ಇದ್ದೀನಿ ಇವತ್ತು. ಏನಪ್ಪಾ ಅಂದ್ರೆ ಶಿಕ್ಷಣ, ಶಿಕ್ಷಣ, ಶಿಕ್ಷಣ ಅನ್ನೋ ವ್ಯಾಪಾರ. ಈ ಖಾಸಗಿ ಶಾಲೆಗಳಲ್ಲಿ ಇವತ್ತು ಏನು ದೋಚ್ತಾ ಇದ್ದಾರೆ, ಏನು ಒಂದು ಹಗಲು ದರೋಡೆ ಮಾಡ್ತಾ ಇದ್ದಾರೆ, ಅವರಿಗೆ ಅದಕ್ಕೆ ಅನುಮತಿ ಇದೆಯಾ? ಇಷ್ಟ ಬಂದಷ್ಟು ಫೀಸನ್ನ ಕಲೆಕ್ಟ್ ಮಾಡ್ಲಿಕ್ಕೆ ಅವ್ರಿಗೆ ಅನುಮತಿ ಇದೆಯಾ? ಬಹಳಷ್ಟು ಜನ ಪೇರೆಂಟ್ಸ್ಗಳು ಫೋನ್ ಮಾಡಿ ಕೇಳಿದ್ದಾರೆ, ಬಹಳಷ್ಟು ಜನ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಹಾಕಿದ್ದಾರೆ. ಒಂದು ಹೇಳ್ತೀನಿ ಕೇಳಿ, ಕರ್ನಾಟಕ ಎಜುಕೇಶನ್ ಆಕ್ಟ್ ಪ್ರಕಾರ ಏನು ಡಿಸ್ಟ್ರಿಕ್ಟ್ ಡೆಪ್ಯೂಟಿ ಕಮಿಷನರ್ ಅವರು ತಗೊಳ್ತಕ್ಕಂಥ ಒಂದು ನಿರ್ಧಾರ, ಹಾಗೆ ಸೆಕ್ಷನ್ ಅಂದ್ರೆ ಕರ್ನಾಟಕ ಎಜುಕೇಶನ್ ಆಕ್ಟ್ ಸೆಕ್ಷನ್ 124 ಇದ್ರ ಪ್ರಕಾರ ಯಾರಾದ್ರೂ ಏನು ಒಂದು ಪ್ರಿಸ್ಕ್ರೈಬ್ಡ್ ಫೀಸ್ ಇದೆ, ನಿಗದಿತ ಶುಲ್ಕ ಅಂತ ಫಿಕ್ಸ್ ಮಾಡಿದೆ ಸರ್ಕಾರ, ಅಂದ್ರೆ ಖಾಸಗಿ ಶಾಲೆಗಳು ಇಷ್ಟು ತಗೋಬೇಕು ಅಂತ, ಅದಕ್ಕಿಂತ ಹೆಚ್ಚಿನ ಶುಲ್ಕವನ್ನ ವಸೂಲಿ ಮಾಡಿದ್ರೆ ಅವ್ರಿಗೆ 1 ಲಕ್ಷ ತನಕ ಡಿಸ್ಟ್ರಿಕ್ಟ್ ಏನು DC ಅಂತ ಏನಿರ್ತಾರೆ ಅವರು 1 ಲಕ್ಷ ತನಕ ಆ ಶಾಲೆಗೆ ದಂಡವನ್ನು ವಿಧಿಸಬಹುದು ಹಾಗೂ ಕೊಟ್ಟಿರ್ತಕ್ಕಂಥ ಫೀಸನ್ನ ವಾಪಸ್ಸು ಮರಳಿ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡಬಹುದು. ಹಾಗೆ ಕರ್ನಾಟಕ ಅಮೆಂಡ್ಮೆಂಟ್ ಆಕ್ಟ್ ಇದರಲ್ಲೂ ಕೂಡ ಒಂದು ಹೊಸದಾಗಿ ಇದನ್ನು ಮಾಡಿದ್ದಾರೆ, ಏನೋ ಒಂದು ಹೊಸ ಒಂದು ನಿಯಮವನ್ನು ರೂಪಿಸಿದ್ದಾರೆ. ಯಾವುದೇ ಸ್ಕೂಲು ನಿಯಮ ಬಾಹಿರವಾಗಿ, ಯಾವುದೇ ಖಾಸಗಿ ಶಾಲೆಗಳು ನಿಯಮ ಬಾಹಿರವಾಗಿ ಮಕ್ಕಳ ಹತ್ರ ಫೀಸನ್ನ ಕಲೆಕ್ಟ್ ಮಾಡಿದ್ರೆ ಆ ಸ್ಕೂಲ್ ಮೇಲೆ 10 ಲಕ್ಷದವರೆಗೂ ದಂಡವನ್ನ ವಿಧಿಸಬಹುದು. ಇದು ಒಂದು ನಿಯಮ. ದಯವಿಟ್ಟು ಪೋಷಕರ ತಿಳ್ಕೊಳ್ಳಿ, ಅವ್ರಿಗೆ ಕೇಳಿ, ಸರ್ಕಾರದಿಂದ ನಿಮ್ಮ ಸ್ಕೂಲಿಗೆ ಏನು ಅಮೆಂಡ್ಮೆಂಟ್ ಕೊಟ್ಟಿದ್ದಾರೆ, ಏನು ಒಂದು ನಿಬಂಧನೆಗಳಿದೆ, ಫೀಸ್ ಸ್ಟ್ರಕ್ಚರ್ ಅದು ಕೊಡಿ ಅಂತ. ಅದು ಕೇಳಿ ಇಸ್ಕೊಂಡು ಆಮೇಲೆ ಫೀಸ್ನ ಕಟ್ಟಿ. ಇಲ್ಲಾಂದ್ರೆ ಸುಮ್ಮನೆ ಲಾಸ್ ಮಾಡ್ಕೋತೀರಿ. Thank you, thank you so much.